ಮೇನ್ ಅಂಗಡಿಗೆ ಮೊದ್ಲಾಗ ಬೇಕಾಗಿರೋದು ಇಂಟೀರಿಯರ್ ಡಿಸೈನ್. ಅಂದ್ರೇನು, ನೀವು ಯಾವುದು 1.5 ಲಕ್ಷಕ್ಕೆ 1.5 ಲಕ್ಷನ ಲಾಸ್ ಆಗುತ್ತೆ ಅನ್ನೋದು ತಲೆಯಿಂದ ತೆಗೆದು ಒಗೆದು ಬಿಡ್ರಿ ನೀವು ಒಳ್ಳೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ. ಇವತ್ತೇನಪ್ಪ ಅಂದ್ರೆ ಕಿರಾಣಿ ವ್ಯವಹಾರ ಮಾಡೋಕೆ ನಿಮಗೆ ಭಯ, ಹೊಸ ಅಂಗಡಿ ಮಾಡೋಕೆ ಏನರ ಭಯ ಆಗಕ್ಕುಂತೈತೆ, ನಾ ವ್ಯವಹಾರ ಕಿರಾಣಿ ವ್ಯವಹಾರ ಮಾಡೋದ್ರಿಂದ ಲಾಸ್ ಆಗುತ್ತೆ, ನಮ್ಗೆ ಗಿರಾಕಿ ಬರಲಿಲ್ಲ ಅಂದ್ರೆ ಹೆಂಗೆ, ಮುಂದೆ ಹೆಂಗೆ ಅನ್ನೋದು ಒಂದು ಭಯ ಕಾಡ್ತಿದ್ರೆ ಈ ವಿಡಿಯೋ ನೋಡಿರಿ. ಈಗ ಮೊದಲಾಗಿನ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಕತಿ. ಈಗ ಕಿರಾಣಿ ವ್ಯವಹಾರ ಸಣ್ಣ ಪ್ರಮಾಣದಲ್ಲಿ ಹಳ್ಳಿಯಾಗ ನೀವು ಮಾಡ್ತೀರಿ ಅಂದ್ರೆ ಕಮ್ಮಿ ಕಮ್ಮಿ ಅಂದ್ರೆ 1ರಿಂದ 1.5 ಲಕ್ಷ ರೂಪಾಯಿ ಬಂಡವಾಳ ಬೇಕಾಗತ್ತೆ. ಈಗ ಸಣ್ಣ ಪ್ರಮಾಣದಲ್ಲಿ ಮಾಡ್ಬೇಕಂದ್ರೆ 1ರಿಂದ 1.5 ಲಕ್ಷ ರೂಪಾಯಿ ಅಂದ್ರೆ ದೊಡ್ಡ ಅಮೌಂಟ್. ಕೆಲವು ಮಂದಿಗೆ ಏನು ದೊಡ್ಡದು ಹಾಕಿಲ್ಲ. ಹಳ್ಳಿಯಲ್ಲಿ ಜೀವನ ಮಾಡಿ ಹೊಸ್ದಾಗಿ ಮಾಡಬೇಕು, ದಿವ್ಸಕ್ಕೆ 100 150 ರೂಪಾಯಿಗೆ ದುಡಿಯಾಕೆ ಹೋಗಿರ್ತಾರಲ್ಲ, ಅವ್ರಿಗೆಲ್ಲ 1-1.5 ಲಕ್ಷ ರೂಪಾಯಿ ಅಂದ್ರೆ ಭಾಳ ದೊಡ್ಡ ಕೆಲಸ. ಈಗ ಅಂಕರ್ ಲೋನ್ ಎಲ್ಲಿ ಬೇಕಾದಲ್ಲಿ ಸಿಗ್ತಾವೆ ರೀ. ಈಗ ಧರ್ಮಸ್ಥಳ ಗುಂಪು, ಸ್ತ್ರೀ ಶಕ್ತಿ ಗುಂಪು, ಅದು ಇದು ಅಂತಂದಿದ್ರೆ ವಾರ ಕಟ್ಕೊಂಡು ಹೋಗ್ರಿ, ತಿಂಗಳ ಕಟ್ಕೊಂಡು ಹೋಗ್ರಿ ಅಂತಂದು ಲೋನ್ ಜಗ್ ಸಿಗ್ತಾವೆ. ಅಂತಲ್ಲೇ ಲೋನ್ ತೆಗಿಸಿ ಅದಕ್ಕೆ ಬಡ್ಡಿ ಕಟ್ಟಿ ಹೊಸ ಅಂಗಡಿ ಬಾಡ್ಗೆ ಹಿಡಿದು ಮಾಡ್ತೀನಿ ಅನ್ನೋರಿಗೆ ಒಂದು ಸ್ವಲ್ಪ ಏನೋ ಸರಳ ಅನಿಸ್ತೈತೆ ರೀ. ಈ ಹೋಲಿಪ್ಪ ಹೆಂಗೋ ಮಾಡಿ ಒಟ್ಟು 1-1.5 ಲಕ್ಷ ರೆಡಿ ಮಾಡಿರಿ. ನೀವೀಗ ಹೊಳ್ಳಿ ಕಿರಾಣಿ ಅಂಗಡಿ ಪ್ರಾರಂಭ ಮಾಡಲೇ ಬ್ಯಾಡ ಅನ್ನೋ ಭಯ ಇತ್ತಂದ್ರೆ ಯಾವುದೇ ಭಯ ಇಲ್ದ, ನಿರ್ಭಯ ಇಲ್ದ, ಯಾವುದೇ ಭಯ ಇಲ್ದ ನೀವು ಕಿರಾಣಿ ಅಂಗಡಿ ವ್ಯವಹಾರ ಸ್ಟಾರ್ಟ್ ಮಾಡ್ಬೋದು. ಆದ್ರೆ ಅದನ್ನು ಮೊದ್ಲಾಗ ನೀವು ಸ್ಟಡಿ ಮಾಡಿರ್ಬೇಕು. ಯಾಕಪ್ಪ ಅಂದ್ರೆ ನಾವು ವಾಸಿಸುವಂಥ, ನಾವು ಇರುವಂಥ ಅಂಗಡಿ ಎಲ್ಲೈತಿ, ಆ ಜಾಗದಲ್ಲಿ ಜನದಟ್ಟಣೆ ಐತಿನೋ ಇಲ್ಲೋ, ಗಿರಾಕಿ ಬರ್ತಾವೋ ಇಲ್ಲೋ, ಏನು ಸಂಧ್ಯಾಗ ಐತೋ ಏನು ಮೇನ್ ರೋಡಿಗೆ ಐತೋ, ಅಲ್ಲಿ ವ್ಯವಹಾರ ಮಾಡಿದ್ರೆ ನಮ್ಗೆ ವ್ಯಾಪಾರ ಆಗುತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ಮೊದ್ಲಾಗ ಕೂಲಂಕುಷವಾಗಿ ಅಧ್ಯಯನ ಮಾಡಿದ್ರಿಪ್ಪ ಅಂದ್ರೆ ಏನೋ ಒಂದು 2,000 ರೂಪಾಯಿ ಬಾಡಿಗೆ ಹಿಡೀರಿ ಹಳ್ಳಿ ಲೆವೆಲ್ನ್ಯಾಗ. ಸಿಟಿ ಲೆವೆಲ್ನ್ಯಾಗ 10-15 ಸಾವಿರ ರೂಪಾಯಿ ಇರ್ತಾವೆ ರೀ. ಹಳ್ಳಿ ಲೆವೆಲ್ನ್ಯಾಗ ಒಂದು 2,000 ರೂಪಾಯಿ ಬಾಡಿಗೆ ಹಿಡಿದು ಒಂದು ಹೊಸ ಅಂಗಡಿ ರೆಡಿ ಮಾಡಿದ್ರಿ ಅಂದ್ರೆ 2,000 ರೂಪಾಯಿ ಬಾಡಿಗೆ ಕೊಡ್ತೀರಿ. ಭಾಳ ಅಂದ್ರೆ ಒಂದು 10,000 ಅಡ್ವಾನ್ಸ್ ಕೇಳ್ಯಾರ, ಅಡ್ವಾನ್ಸ್ ಕೊಡ್ತೀರಿ. ಯಾರಿಗೆ? ಕಾಂಪ್ಲೆಕ್ಸ್ ಮಾಲಕಗೆ. ಈಗ 1.5 ಲಕ್ಷದಾಗ ಒಂದು 10,000 ರೂಪಾಯಿ ಹೋತ್ರಿ. ಈಗ ಮೇನ್ ಅಂಗಡಿಗೆ ಮೊದ್ಲಾಗ ಬೇಕಾಗಿರೋದು ಇಂಟೀರಿಯರ್ ಡಿಸೈನ್. ಅಂದ್ರೇನು, ನೀವು ಯಾವುದು ಬೇಡ ಅಂದ್ರೆ ಒಂದು ಸ್ವಲ್ಪ ಸೆಲ್ಫ್, ಇಲ್ಲಿ ಹಿಂದೆ ಕಾಣ್ತವಲ್ಲ ರೀ ಹಂಗತೆ ಸೆಲ್ಫ್, ಮತ್ತು ಹೊಳ್ಳಿ ಮುಂದೆ ಕೌಂಟರ್, ಕಾಟ, ಫ್ರಿಜ್, ಇವು ಮೇನ್ ಬೇಕು ರೀ. ಇವು ಇಷ್ಟಕ್ಕೂ ಕೂಡಿ ಕಮ್ಮಿ ಕಮ್ಮಿ ಅಂದ್ರೂ ಒಂದು 30ರಿಂದ 35 ಸಾವಿರ ರೂಪಾಯಿ ಬೇಕು ರೀ.
ಅಲ್ಲಿ 10,000, ಒಂದು 30ರಿಂದ 35,000, ಒಂದು ಒಟ್ಟು ಟೋಟಲ್ ಒಂದು 40ರಿಂದ 45,000 ರೂಪಾಯಿ ನಿಮ್ಮ ಕೈಲಿಂದ ಹೋತು ಅಲ್ಲಿ. ಇನ್ನೂ ಹೆಚ್ಚು ಕಮ್ಮಿ 1 ಲಕ್ಷ ಉಳೀತು. 1 ಲಕ್ಷ ರೂಪಾಯಿದಾಗ ಮೇನ್ ಇರುವು ದಿವಸ ಸೇಲ್ ಆಗುವು, ಸ್ಟಾಕ್ ಉಳಿಲ್ಲ ಅಂಥವು ನೀವು ಮಾಲು ಹಾಕಿಸ್ಬೇಕು ರೀ. 1 ಲಕ್ಷ ರೂಪಾಯ್ದಾಗ ಬರ್ತಾವೆ ರೀ ಆರಾಮ್. ಸಣ್ಣ ಪ್ರಮಾಣದ ಅಂಗಡಿ ಅಂದ್ರೆ 1 ಲಕ್ಷ ರೂಪಾಯಿದಾಗ ಮಾಲು ಬರ್ತವೆ. ಆಮೇಲೆ ನೀವು ಚಾಲೂ ಮಾಡಿದ ಮೇಲೆ ಯಾವುದು ಸೇಲ್ ಆಗುತ್ತೆ ಅದನ್ನು ತೊಗೊಂಬರೋದು, ಸೇಲ್ ಆಗ್ಲಾರ್ದು ಕಮ್ಮಿ ತೊಗೊಂಬರೋದು, ಸೇಲ್ ಆಗ್ಲಾರ್ದು ಬಿಟ್ಟೇ ಬಿಡೋದು, ಕಮ್ಮಿ ಸೇಲ್ ಆಗೋದು ಕಮ್ಮಿ ತೊಗೊಂಬರೋದು. ಆ ಅಮೌಂಟ್ನ್ಯಾಗನ ನೀವು ಡೈಲಿ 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 ಇಂಪ್ರೂವ್ ಮಾಡ್ಕೊತ ಹೋಗ್ಬೋದು. ಭಯ ಬೇಡ, ಕಿರಾಣಿ ಅಂಗಡಿ ಮಾಡಕ್ಕೆ ಭಯ ಬೇಡ ಅಂತಂದು ಯಾಕೆ ಹೇಳಿನಪ್ಪ ಅಂದ್ರೆ, ನಿಮ್ಗೆ ಇದರಲ್ಲಿ ಯಾವುದೇ ರೀತಿಲಿಂದ ಲಾಸ್ ಆಗಂಗಿಲ್ಲ ರೀ. ಯಾವುದೇ ರೀತಿಲಿಂದ ಲಾಸ್ ಆಗಂಗಿಲ್ಲ. ಹೆಂಗೆ ಲಾಸ್ ಆಗಂಗಿಲ್ಲಪ್ಪ ಅಂದ್ರೆ, ನೀವು ಬ್ಯಾಡಪ್ಪ, ನಿಮ್ಗೆ ವ್ಯಾಪಾರ ಆಗಲಿಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಆಗೇ ಆಗುತ್ತೆ. ಕೆಟ್ಟದ್ದು ವಿಚಾರ ಮಾಡೋಣ, ಏನೋ ಆಗಲಿಲ್ಲ, ನಾವು ಇಲ್ಲಿಕ ನಮಗೆ ಮಾಡೋದು ಆಗಲ್ಲಪ್ಪ. ನೀವು ಸ್ಟಾರ್ಟ್ ಮಾಡಿರ್ತೀರಿ, ಆಮೇಲೆ ಯಾವುದೋ ಒಂದು ಕೆಲಸ ಬಂತು, ಮಾಡೋದಾಗಲ್ಲ ಅಂತ ಬಿಟ್ಟು ಹೊಂಟ್ರಿ ಅಂದ್ರೆ, ಭಾಳ ಅಂದ್ರೆ ಅಷ್ಟು ಮಾಲಿನ ರೊಕ್ಕ ಮಾಲಿಗೆ ಬರ್ತೈತಿ. ಯಾಕಂದ್ರೆ ಅಷ್ಟು ಸೇಲ್ ಮಾಡ್ಬೋದು. ಯಾಕಂದ್ರೆ ಇದ್ದಿದ್ದು ಕೊಟ್ಕೊಂಡು ಹಿಂಗೆ ಕ್ಲೋಸ್ ಮಾಡ್ಕೊಂಡ್ರೆ ಎಲ್ಲ ಮಾಲು ಸೇಲ್ ಆಗುತ್ತೆ. ಎಲ್ಲೋ ಏನೋ ಒಂದು 5-10 ಸಾವಿರ ರೂಪಾಯಿ ಮಾಲು ಉಳಿದ್ರೆ ಉಳಿಬೋದು ಅಷ್ಟೇ. ಅದು ಏನು ಕೆಟ್ಟಿರಂಗಿಲ್ಲ. ಬೇರೆದವ್ರಿಗೆ ನೀವು ಹೇಳ್ಕೊಂಡಿದ್ರಿ ಅಂದ್ರೆ ಅದು ಕಮ್ಮಿ ರೇಟಿಗೆ ಅಲ್ಲಿ ತಂದಿದ್ದ ರೇಟಿಗೆ ಅಲ್ಲಿ ಅದಕ್ಕಿಂತ ಕಮ್ಮಿ ಅಲ್ಲಿ ಕೊಟ್ಟರೆ ನಡಿತೈತಿ, ಹೋಕತಿ. ಮತ್ತೇನಪ್ಪ ಅಂದ್ರೆ ಇನ್ನು ಫ್ರಿಜ್ಜ್ ಮನೆಗೆ ಯೂಸ್ ಆಗುತ್ತೆ. ಬ್ಯಾಡ ಅಂದ್ರೆ ಇದು ಫ್ರಿಜ್ ಮನೆಗೆ ಇರುತ್ತೆ. ಇದನ್ನ ಟೇಬಲ್, ನೀವು ಟೇಬಲ್ 10,000 ಕೊಟ್ಟು ಇದು ಕೌಂಟ್ರ್ ಮಾಡಿಸಿದ್ರಿಪ್ಪ ಅಂದ್ರೆ ಕಡಿಮೆ ಅಂದ್ರೆ ಒಂದು 8,000 ರೂಪಾಯಿ ಅಂಕಾರ ಅದನ್ನು ಆರಾಮ್ ಬ್ಯಾಡ ಅಂದ್ರೆ ಯಾರಾದ್ರೂ ತೊಗೊಂಡ ತೊಗೊಂತಾರೆ. ಸ್ವಲ್ಪ ಟೈಮ್ ತಿನ್ಬೋದು. ಬಟ್ ಏನಪ್ಪ ಅಂದ್ರೆ ಭಯ ಎದಕ್ಕೆ ಬೇಡ, ಕಿರಾಣಿ ವ್ಯವಹಾರ ಮಾಡೋಕೆ ಭಯ ಬೇಡ ಅಂತಂದಿದ್ದು ಎದಕ್ಕಪ್ಪ ಅಂದ್ರೆ, ಯಾವುದೇ ರೀತಿಲಿಂದ ಲಕ್ಷಗಟ್ಟಲೆ ಲಾಭ, ಲಕ್ಷಗಟ್ಟಲೆ ಲುಕ್ಸಾನಿ ಆಗಂಗಿಲ್ಲ. ಏನಿದ್ರೂ ನೀವು ಮಾಡೋದಾತು ಬರೋಬ್ಬರಿ. ಸಪೋಸ್ ನೀವು ಮಾಡೋದಾಗಂಗಿಲ್ಲ, ನೀವು ಬೇರೆ ಕೆಲಸ ಬಂತು, ಏನೋ ಬಂತು ಅಂತ ಕ್ಲೋಸ್ ಮಾಡಿದ್ರು ಸತ್ಯಕ್ಕೆ ಒಂದು 5-10 ಸಾವಿರ ರೂಪಾಯಿದಾಗ ಅಷ್ಟೇ ನಾ ದೀಡ್ ಲಕ್ಷಕ್ಕೆ ದೀಡ್ ಲಕ್ಷನ ಲಾಸ್ ಆಗುತ್ತೆ ಅನ್ನೋದು ತಲೆಯಿಂದ ತೆಗೆದು ಒಗೆದು ಬಿಡ್ರಿ. ನೀವು ಒಳ್ಳೆಯ ಜಾಗದಾಗ, ಒಳ್ಳೆಯ ಜನದಟ್ಟಣೆ ಇರುವ ಪ್ರದೇಶದಾಗ ಜಗ್ಗ ಮನೆ ಇರ್ಬೇಕು, ಒಂದು ಸ್ವಲ್ಪ ರೋಡಿಗೆ ಇರ್ಬೇಕು, ಇಂಥಲ್ಲೆಲ್ಲ ಮನೆ ಅಂಥಲ್ಲೆಲ್ಲ ಚಲೋ ಜನ ಇರ್ಬೇಕು. ಸ್ವಲ್ಪ ಸ್ಕೂಲು ಅಂಥವು ಏನಾರ ಇದ್ದಲ್ಲಿ ಏನಾರ ಮಾಡಿಬಿಟ್ರೆ ವ್ಯವಹಾರ ಅಗದಿ ಒಳ್ಳೆಯ ರೀತಿಯಿಂದ ನಡಿತೈತಿ. ಇನ್ನೊಬ್ರ ಕೈಯಾಗ ಹೋಗಿ ದಿನಾಲೂ ಕೆಲಸ ಹುಡುಕ್ಕೊಂಡು ಹೋಗೋದಕ್ಕಿಂತ, ದಿವಸ ಯಾರನ್ನೂ ಕೆಲಸ ಕೇಳೋದಕ್ಕಿಂತ ನೀವು ಒಂದು 1.5 ಲಕ್ಷ ರೂಪಾಯಿ ಖರ್ಚು ಮಾಡಿ ಹಾಕ್ಕೊಂಡು ಮಾಡ್ಕೊಂಬಿಟ್ರೆ ಸಣ್ಣ ಪ್ರಮಾಣದಲ್ಲಿ ನೀವು ನಿಮ್ಗೆ ಬೇರೆ ಕಡೆ ಹೋಗಿ ಎಷ್ಟು ದುಡಿತೀರಿ ಅಷ್ಟು ಅಮೌಂಟ್, ಅಷ್ಟು ಲಾಭ ನಿಮ್ಗೆ ಇಲ್ಲಿ ಸಿಗ್ತೈತಿ. ಬಟ್ ಹೆವಿ ಕೆಲಸ ಆಗುತ್ತೆ. ಹೆಂಗಪ್ಪ ಅಂದ್ರೆ ಅಲ್ಲಿ ನೀವು 6 ತಾಸು, 7 ತಾಸು, 8 ತಾಸು ಕೆಲಸ ಮಾಡಿರ್ತೀರಿ. ಇಲ್ಲಿ ಹಾಗಲ್ಲ, ಬೆಳಗ್ಗೆಯಿಂದ ರಾತ್ರಿ ಮಟನೂ ಕುಂದಿರ್ಬೇಕಾಗತ್ತೆ. ಅದು ಕುಂದ್ರದು ಒಂದು ದೊಡ್ಡ ಕೆಲಸ. ಅದಕ್ಕೊಂದು ಸ್ವಲ್ಪ ನಾವೆಲ್ಲ ನಮ್ಗೆ ಆಗತ್ತೆ, ಗಟ್ಟಿ ಆಗತ್ತೆ, ನೆರಳಿನ ಕೆಲಸ ಆಗತ್ತೆ ಅಂತ ಅನ್ನೋದು ನಿಮ್ಮ ತಲೆಯಾಗ ಬಂದ್ರೆ ಇದನ್ನೆಲ್ಲ ಮಾಡಕ್ಕೆ ಅಡ್ಡಿಯಿಲ್ಲ. ಒಟ್ಟು ಕಿರಾಣಿ ವ್ಯವಹಾರ ಮಾಡೋದಕ್ಕೆ ಯಾವುದೇ ಭಯ ಇಲ್ದನ ಮಾಡಿರಿ. ನೀವು ಬ್ಯಾಡ ಅಂದ್ರೆ ಹೇಳಿದ್ನಲ್ಲ ರೀ, 10-15 ಸಾವಿರ ರೂಪಾಯ್ದ ಒಳಗೆ ಎಲ್ಲ ಹೊಳ್ಳಿ ರಿಕವರ್ ಆಗುತ್ತೆ. ಅದಕ್ಕೆ ಯಾವ ಹಂಗತೆ ಏನು ಆಗಂಗಿಲ್ಲ.
ಏನಾಗಲ್ಲ. ಅದಕ್ಕೋಸ್ಕರ ಯಾವುದೇ ಭಯ ಇಲ್ದೇ ನೀವು ಕಿರಾಣಿ ವ್ಯವಹಾರ ಮಾಡಿರಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.